ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈ ಲಾಗ್ ಒಳಗೆ ಶುಕ್ರವಾರ ಪೂಜೆ ಮಾಡ್ಕೊಂಡಿದ್ದಾಯಿತು. ಗೌರಿ ಹುಣ್ಣಿಮೆ ಸಲುವಾಗಿ ಕಾರ್ತಿಕ ಮಾಸದಲ್ಲಿ ಬರುವಂಥ ಗೌರಿ ಪೂಜೆನ ಮಾಡಿಕೊಂಡು, ಹಾಗೆ ನೆಕ್ಸ್ಟ್ ಡೇ ಆ ಪೂಜೆ ಮಾಡ್ಕೊಂಡಿರುವ ತಮ್ಗೆಯಲ್ಲಿ ನೀರಾಗಿರ್ಬೋದು, ಹೂವನಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಈ ಸದ್ದ ತೆಗೆಯೋ ಸಮಯ ಅದ ರೀ. ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಇವತ್ತಿನ ವಿಡಿಯೋದೊಳಗೆ ಒಂದು ಸ್ಪೆಷಲ್ ರೆಸಿಪಿನ ಶೇರ್ ಮಾಡ್ಕೊಂಡು ಅನ್ಬೋದು. ಆ ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡ್ದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನೋಡಿರಿ, ಈಗ ಪೂಜೆ ಮಾಡ್ಕೊಂಡಿರೋದನ್ನು, ಹಿಂದಿನ ದಿನ ಪೂಜೆ ಮಾಡ್ಕೊಂಡಿರೋದನ್ನು ಬೆಳಗ್ಗೆ ತೆಗಿತಾ ಇರೋದು. ಪೂಜೆಗೆಲ್ಲ ಏನೇನೆಲ್ಲ ಯೂಸ್ ಮಾಡಿರ್ತೀವಲ್ಲ, ಅಕ್ಕಿ ಆಗಿರ್ಬೋದು, ಹೂವು ಆಗಿರ್ಬೋದು, ಬತ್ತಿ ಆಗಿರ್ಬೋದು, ಅಂದರೆ ದೀಪಕ್ಕೆ ಹಾಕಿರೋ ಬತ್ತಿ ಅಥವಾ ಪೂಜೆಗೆ ಬಳಸಿರುವಂಥ ಎಲ್ಲ ಸಾಮಾನುಗಳನ್ನ ಇದ್ರೊಳಗೆ ಹಾಕ್ಕೊಂಡು, ಇದು ಹೂವಿನ ಗಿಡಕ್ಕೆ ಅಥವಾ ಯಾರು ತಿರ್ಗಾಡ್ಲಾರ ಜಾಗಕ್ಕೆ ಅಥವಾ ಒಂದು ಗಿಡ ಅಂದರೆ ಯಾವುದಾದ್ರೂ ಒಂದು ಮರ, ನಿಮ್ಮ ಮನೆ ಹತ್ರ ಹೂವಿನ ಗಿಡ ಇರಲಿಲ್ಲ ಅಂದ್ರೆ ಒಂದು ಮರಕ್ಕಾದ್ರೂ ಕೂಡ ಒಯ್ದು ಇದನ್ನು ಹಾಕ್ಬೇಕು ನೋಡಿರಿ ಫ್ರೆಂಡ್ಸ. ಈಗ ನಾನು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಏನೆಲ್ಲ ಹಾಕ್ತಾ ಇದ್ದೀನಿ, ಹಾಗೆ ಏನು ಯಾವ ರೆಸಿಪಿ ಅನ್ನೋದನ್ನು ಕೂಡ ಈಗ ಶೇರ್ ಮಾಡ್ಕೋತೀನಿ ರೀ. ಕ್ಯಾಪ್ಸಿಕಮ್ ಪೆಪ್ಪರ್ ಫ್ರೈಡ್ ರೈಸ್ನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಎಲ್ಲನೂ ಸಿದ್ಧತೆ ಮಾಡಿ ಇಟ್ಕೊಂಡಿನಿ ರೀ. ಹಾಗೆ ಅನ್ನ ಕೂಡ ಮೊದಲೇ ಬೇಯಿಸಿಟ್ಕೊಂಡಿದ್ದೆ, ಯಾಕಂದ್ರೆ ಕುದಿಸಿರೋ ಅನ್ನಕ್ಕೇ ಒಗ್ಗರಣೆ ಹಾಕಿದ್ರೆ ಟೇಸ್ಟ್ ಬರ್ತದೆ ರೀ. ಹಾಗೆ ಒಂದು ಕಡಾಯಿನ ಇಟ್ಕೊಂಡು ಆ ಕಡಾಯಿಗೆ ಒಂದು ಸ್ಪೂನ್ ಆಗುವಷ್ಟು ಪೆಪ್ಪರ್ನ ಹಾಕೋತಾ ಇದ್ದೀನಿ, ಅಂದರೆ ಕಾಳು ಮೆಣಸನ್ನ ಹಾಕೋತಾ ಇದ್ದೀನಿ ರೀ. ಅದೇ ಕಡಾಯಿಗೆ ಈಗ ನಾನು ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ ಒಂದು 15ರಿಂದ 20 ಅಥವಾ ಅದಕ್ಕಿಂತ ಜಾಸ್ತಿ ಆದರೂ ಕೂಡ ಕರಿಬೇವು ಫ್ಲೇವರ್ ಇಷ್ಟಪಡೋರಾದರೆ ಜಾಸ್ತಿ ಕೂಡ ಹಾಕೋಬೋದು. ನಾನು ಒಂದು 25ರಿಂದ 30 ಎಲೆಗಳ ಕರಿಬೇವನ್ನ ತೊಗೊಂಡಿದ್ದೀನಿ. ಇದು ಡ್ರೈನೇ ಹುರ್ಕೋಬೇಕಂದ್ರೆ ಜಾಸ್ತಿ ಎಣ್ಣೆನೇ ಹಾಕೋದೇ ಬೇಡ ಫ್ರೆಂಡ್ಸ, ಅಷ್ಟೇ ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ನಾವೀಗ ಮೀಡಿಯಮ್ ಉರಿ ಇಟ್ಕೊಂಡೆ ಒಂದು 2ರಿಂದ 3 ನಿಮಿಷ ಅನ್ನೋಷ್ಟರಲ್ಲಿ ಈ ರೀತಿ ರೋಸ್ಟ್ ಆಗುತ್ತೆ ನೋಡಿರಿ. ಕರಿಬೇವು, ಜೀರಿಗೆ ಮತ್ತು ಪೆಪ್ಪರ್ ಫ್ರೈ ಮಾಡ್ಕೊಂಡ ನಂತರ ಇದನ್ನು ನೋಡಿರಿ, ಅದೇ ಕಡಾಯಿಗೆ ನಾನು ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಯಾವುದೇ ಜೀರಿಗೆ ಸಾಸಿವೆ ಏನೂ ಹಾಕೋಂಗಿಲ್ಲ ರೀ ಫ್ರೆಂಡ್ಸ, ಬೇಕಿದ್ದರೆ ಹಾಕೋಬೋದು, ನಾನು ಹಾಕ್ತಾಯಿಲ್ಲ. ಅದಕ್ಕೆ ನೋಡಿರಿ, ಮೊದಲೇ ನಾನು ಸಣ್ಣಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ಬಟಾಟಿನ ಸೇರಿಸ್ಕೊತಾ ಇದ್ದೀನಿ. ಏನು ವೆಜಿಟೇಬಲ್ಸ್ ಹಾಕ್ತಾಯಿದ್ದೀನಿ ಅಂತ ಒಂದೊಂದಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಹಾಗೆ ನೆಕ್ಸ್ಟ್ ಹಾಕ್ತಾ ಇರೋದು ಬೀನ್ಸು.
ಈಗ ನಾನು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಕ್ಯಾಪ್ಸಿಕಮ್ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕೋರಿ, ಇಲ್ಲಾಂದ್ರೆ ನಿಮ್ಗೆ ಅಷ್ಟೇನು ಎಷ್ಟು ವೆಜಿಟೇಬಲ್ಸ್ ಸಮವಾಗಿರಲಿ ಅಂದ್ರೆ ಎಲ್ಲ ಕಾಯಿಪಲ್ಯನೂ ಒಂದೇ ಸೇಮ್ ಒಂದೇ ಪ್ರಮಾಣದಲ್ಲಿ ಹಾಕೋಬೋದು. ನಾನು ಒಂದು ಸ್ವಲ್ಪನೇ ಕ್ಯಾಪ್ಸಿಕಮ್ ಜಾಸ್ತಿ ತೊಗೊಂಡಿದ್ದೀನಿ ರೀ ಫ್ರೆಂಡ್ಸ್. ಹಾಗೆ ಒಂದು 2 ಸಣ್ಣ ಗಾತ್ರದ ಈರುಳ್ಳಿ ಕೂಡ ಹಾಕ್ಕೊಂಡೆ ರೀ. ಬೇಕಿದ್ದರೆ ನೀವು ಕ್ಯಾರೆಟ್ ಇದ್ದರೆ ಕ್ಯಾರೆಟ್ ಕೂಡ ಹಾಕ್ಕೋಬೋದು, ಟೇಸ್ಟ್ ಆಗ್ತದೆ. ಆದರೆ ನನ್ನ ಕಡೆ ಕ್ಯಾರೆಟ್ ಇಲ್ಲ ಅಂಥೇಳಿ ನಾನು ಇವತ್ತು ಪೆಪ್ಪರ್ ಕ್ಯಾಪ್ಸಿಕಮ್ ಫ್ರೈಡ್ ರೈಸ್ನ ಮಾಡ್ಕೋತಾ ಇದ್ದೀನಿ. ಇದಕ್ಕೆಲ್ಲ ನೋಡಿರಿ ಒಂದು 2ರಿಂದ 3 ನಿಮಿಷ ಮೀಡಿಯಮ್ ಉರಿ ಇಟ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ, ಅಂದರೆ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನೀಗ ಒಂದು ಮೀಡಿಯಮ್ ಗಾತ್ರದ ಟೊಮಾಟೋನ ಸೇರಿಸ್ಕೊತಾ ಇದ್ದೀನಿ. ನೋಡಿರಿ ಎಲ್ಲ ಕಾಯಿಪಲ್ಯ ಸ್ವಲ್ಪ ಮೆತ್ತಗಾದ ಕೂಡಲೇ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಅನ್ನ ಕುದಿಯುವಾಗಲೇ ನಾನು ಉಪ್ಪು ಹಾಕಿ ಬೇಯಿಸ್ಕೊಂಡಿರೋದು. ಅದ್ರ ಸಲುವಾಗಿ ಇದು ವೆಜಿಟೇಬಲ್ಸ್ಗಂತೇಳಿ ನಾನು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಂಡಿರೋ ಫ್ರೆಂಡ್ಸ. ಇದು ಪೆಪ್ಪರು, ಜೀರಿಗೆ ಹಾಗೂ ಕರಿಬೇವನ್ನ ರೋಸ್ಟ್ ಮಾಡ್ಕೊಂಡಿರುವ ಪೌಡ್ರ್ ಅದರ ಫ್ರೆಂಡ್ಸ್. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿ ಪೌಡ್ರನ್ನ ಮಾಡ್ಕೊಂಡಿದ್ದೆ. ಇದಕ್ಕೆ ಪೆಪ್ಪರ್ ಫ್ರೈಡ್ ರೈಸ್ಗೆ ಯಾವುದೇ ರೀತಿ ಮಸಾಲೆ ಅವಶ್ಯಕತೆ ಇಲ್ಲ ನೋಡ್ರಿ. ಈ ರೀತಿ ಪೆಪ್ಪರ್ನ ಮತ್ತು ಜೀರಿಗೆನ ಕರಿಬೇವನ್ನ ರೋಸ್ಟ್ ಮಾಡಿಕೊಂಡು ಪೌಡ್ರನ್ನ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಒಂದು ಪೆಪ್ಪರ್ ಫ್ರೈಡ್ ರೈಸ್ ರೆಡಿ ಆಗ್ತದೆ ನೋಡ್ರಿ. ನೋಡ್ರಿ ಈಗ ನಾನು ರೈಸ್ನ ಆ್ಯಡ್ ಮಾಡಿಕೊಂಡು ಪೂರ್ಣ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ರೈಸ್ ಆ್ಯಡ್ ಮಾಡುವಾಗ ಯಾಕೆ ತೋರಿಸಿಲ್ಲ ಅಂತ ಅನ್ಕೋಬೋದ್ರಿ, ಯಾಕೆ ವಿಡಿಯೋ ನಾನೇ ಮಾಡ್ತಾ ಇರೋದ್ರಿಂದ ಒಂದೇ ಕೈಲೇ ಅದನ್ನು ಅನ್ನನ ಹಾಕ್ಕೊಳ್ಳೋದು ಹಾಗೆ ಅದು ಮಿಕ್ಸ್ ಮಾಡೋದು ಕೂಡ ಅಷ್ಟು ವಿಡಿಯೋ ಕ್ಲಾರಿಟಿ ಸರಿ ಬರೋಂಗಿಲ್ಲ ಅಂದ್ಕೊಂಡು ಡೈರೆಕ್ಟ್ ಎಲ್ಲ ಒಗ್ಗರಣೆ ಹಾಕೋದನ್ನು ಪೂರ್ಣ ತೋರಿಸಿದ್ರಿ. ಆ್ಯಡ್ ಮಾಡ್ಕೊಳ್ಳೋದೇನು ನಾರ್ಮಲಾಗಿ ಗೊತ್ತೇ ಆಗುತ್ತೆ ಅಂಥೇಳಿ ಆ ವಿಡಿಯೋನ ತೊಗೊಳಿಲ್ರಿ ಫ್ರೆಂಡ್ಸ. ನೋಡಿರಿ ಈಗ ಕೊನೆಯಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಟೇಸ್ಟಿಯಾಗಿರುವಂಥ ಪೆಪ್ಪರ್ ಫ್ರೈಡ್ ರೈಸು ರೆಡಿ ಆಗ್ತದೆ ನೋಡಿರಿ. ಈ ರೆಸಿಪಿ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಈಗ ಇನ್ನೊಂದು ರೆಸಿಪಿನ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ, ಮಾಡ್ತಾಯಿದ್ದೀವಿ, ತಂಗಿ ನಾನು ಕೂಡಿ ಮಾಡ್ತಾಯಿದ್ದೀವಿ. ಆ ವಿಡಿಯೋ ಕ್ಲಿಪ್ನ ತಗೋತಾ ಇದ್ದೀನಿ. ಈಗ ನೋಡಿರಿ ಮಧ್ಯಾಹ್ನ ಟೈಮ್ ಸರಿ ಸುಮಾರು 1 ಗಂಟೆ ಆಗಿತ್ತು. 1 ಗಂಟೆ ಅನ್ನೋ ಅಷ್ಟರಲ್ಲಿ ಊಟನ ಮುಗಿಸ್ಕೊಂಡು ಈಗ ಅನ್ಕೋಬೋದು ಹಬ್ಬ ಅದೆಲ್ಲ ಮುಗೀತ್ರಿ ಸಿಸ್ಟರ್, ಈಗ ಯಾಕೆ ಬೇರೆ ರೆಸಿಪಿ ಅಂದರೆ ಚಕ್ಲಿ ರೆಸಿಪಿನ ಮಾಡ್ತಾಯಿದ್ದೀರಿ ಅಂತ ಅನ್ಕೋಬೋದು ರೀ. ಇವತ್ತು ತುಂಬಾ ಸಾಫ್ಟಾಗಿರುವಂಥ ಬೆಣ್ಣೆ ಅಷ್ಟೇ ಸಾಫ್ಟಾಗಿ ಮೃದುವಾಗಿ ಬರುವಂಥ ಒಂದು ಚಕ್ಲಿ ರೆಸಿಪಿನ ಮಾಡ್ಕೋತಾ ಇದ್ದೀವಿ ರೀ. ಹಾಗೆ ಅದೆಲ್ಲ ಊಟ ಮುಗಿಸ್ಕೊಂಡು ಬಾಂಡೆನ ತೊಳ್ಕೊಬೇಕ್ರಿ ಫ್ರೆಂಡ್ಸ್. ಅಷ್ಟರಲ್ಲೇ ತಂಗಿ ಹಿಟ್ಟು ಕಲಸಿ ಇಡ್ತೀನಂದ್ರು, ಅದ್ರ ಸಲುವಾಗಿ ಅಲ್ಲಿ ವಿಡಿಯೋ ಕ್ಲಿಪ್ನ ತೊಗೊಂಡೆ. ಇದಕ್ಕೆ ನೋಡಿರಿ ಒಂದು 3 ಗ್ಲಾಸ್ ಆಗುವಷ್ಟು ಅಕ್ಕಿ ಹಿಟ್ಟು, ಅದರ ಅರ್ಧ ಅಂದರೆ 1.5 ಗ್ಲಾಸ್ ಆಗುವಷ್ಟು ಪುಟಾಣಿ ಹಿಟ್ಟನ್ನ ಸೇರಿಸ್ಕೊಂಡು ಅದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಡಾಲ್ಡಾನ ಸೇರಿಸ್ಕೊಂಡಿದ್ದು. ಹಾಗೆ ಇದಕ್ಕೆ ಎಣ್ಣೆ ಕೂಡ ಕಾಯಾಗಿ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್. ಅದಕ್ಕೆ ಖಾರ ಉಪ್ಪು ಹೇಳಂತ ನಾರ್ಮಲಾಗಿ ಗೊತ್ತೇ ಇದೆ. ಇದು ರೆಸಿಪಿ ಅಂತ ಏನು ಶೇರ್ ಮಾಡ್ಕೋತಾ ಇಲ್ಲ, ಆದರೆ ನಾ ಮಾಡ್ತಾಯಿರೋ ಡೈಲಿ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವತ್ತಿನ ದಿನ ಏನೆಲ್ಲ ಆಯಿತು ನಂದು ಅಂಥೇಳಿ ನೋಡಿರಿ. ಈಗ ತಂಗಿ ತಳಗಡೆ ಕೂತ್ಕೊಂಡು ಚಕ್ಲಿನ ಹಾಕ್ತಾಯಿದ್ಳು ಈ ರೀತಿ. ಯಾವ್ದ್ರ ಸಲುವಾಗಿ ಮಾಡ್ಲಕತ್ತೀವಿ ಅಂದ್ರೆ ಒಂದು 2ರಿಂದ 3 ಪ್ಲೇಟ್ಗಳು ಕೂಡ ಇನ್ನೂ ಬೇರೆಯವ್ರಿಗೆ ಅಂದರೆ ದೀಪಾವಳಿ ಟೈಮ್ದಾಗ ಇಲ್ಲಿ ಪುಣಾದೊಳಗೆ ಒಬ್ರಿಗೊಬ್ರು ಕೊಡೋದು ಪದ್ಧತಿ ರೀ. ನಮ್ಮ ಕಡೆ ಕೂಡ ಐತಿ, ನಮ್ಮ ಕರ್ನಾಟಕದೊಳಗೆ ಕೂಡ. ಆದರೆ ಇಲ್ಲಿ ಒಂದು ನಾ ಊರಿನಿಂದ ಬಂದ ಕೂಡಲೇ ಒಂದು ಇಬ್ಬರು ಅಂಟಿಗಳು ತಂದು ಕೊಟ್ಟಿದ್ದರು ಫ್ರೆಂಡ್ಸ್. ನಮ್ದು ಹಬ್ದಾಗ ಮಾಡಿರೋದು ಅಂದರೆ ದೀಪಾವಳಿ ಟೈಮ್ದಾಗ ತಂಗಿ ಒಬ್ಬಳೇ ಇದ್ದಳು, ಹಾಗೆ ಅತ್ತೆ ಕೂಡ ಸ್ವಲ್ಪ ರೆಸ್ಟ್ನೊಳಗಿದ್ದರೆ ಅದ್ರ ಸಲುವಾಗಿ ಸ್ವಲ್ಪ ಜಾಸ್ತಿ ಮಾಡೋಕ್ಕಾಗಿಲ್ಲ ಅಂಥೇಳಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿದ್ರಿ. ಈಗ ಖಾಲಿ ಕೂಡ ಆಗಿದ್ದು ಅದ್ರ ಸಲುವಾಗಿ ಇನ್ನು ಬೇರೆ ಚಕ್ಲಿನ ಮಾಡ್ಕೊಂಡ್ರಾಯ್ತು, ಅವ್ರಿಗೂ ಕೂಡ ನಾವು ಕೂಡ ಪ್ಲೇಟ್ ಕೊಡಬೇಕಲ್ಲ ಅನ್ನೋ ಉದ್ದೇಶಕ್ಕಾಗಿ ಇವತ್ತು ಚಕ್ಲಿ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡಿರಿ. ಅದ ಯಾಕೆ ಇವತ್ತು ಯಾವಾರ
ನನಗೇನು ಗೊತ್ತು?
ನನಗೇನು ಗೊತ್ತಾ? ವಾರ ಗೊತ್ತಿಲ್ಲೇನು? ಕಿಚನ್ ಮೇಲೆ ಕುಂತು ಮಾಡೋದನ್ನು ನೋಡಿ ನಿಮಗೂ ಕೂಡ ಆಶ್ಚರ್ಯ ಅನ್ನಿಸ್ಬೋದು. ಆದರೆ ನನ್ನ ಡೈಲಿ ವ್ಯೂವರ್ಸ್ಗಳಿಗೆ ಹಾಗೆ ನನ್ನ ಸಬ್ಸ್ಕ್ರೈಬರ್ಗಂತೂ ಖಂಡಿತವಾಗ್ಲೂ ಆಶ್ಚರ್ಯ ಅನ್ಸಂಗಿಲ್ಲ, ಗೊತ್ತಿದೆ ಅವರಿಗೆ. ಹಾಗೆ ನಾ ಒಂದು ವಿಷಯನ ಶೇರ್ ಮಾಡ್ಕೋಬೇಕಂದ್ರೆ ನನ್ನ ಮದುವೆ ಆದ ಹೊಸದ್ರಲ್ಲಿ ನಮ್ಮ ಅತ್ತೆ ಕೂಡ ಗ್ಯಾಸ್ ಕಟ್ಟಿ ಮೇಲೆ ಕುಳಿತ್ಕೊಂಡು ರೊಟ್ಟಿ ಮಾಡೋರು. ನನಗೂ ಕೂಡ ಹೆಂಗೆ ಅನುವಾಗ್ತದೆ ಅವರಿಗೆ ಅಂತ ಅನಿಸ್ಬಿಡ್ತೈತ್ರಿ. ಈಗ ನನಗೆ ಅರ್ಥ ಆಗ್ಲಿಕತ್ತದ. ಯಾಕಂದರೆ ಕೆಲವೊಂದು ಟೈಮ್ದಾಗ ಜಾಸ್ತಿ ನಿಂದ್ರಕ್ಕಾಗಲಿಲ್ಲ ಅಥವಾ ಜಾಸ್ತಿ ತಳಗಡೆ ಅಂತೂ ಅನಿವಾರ್ಯ ಬರೋಂಗೇ ಇಲ್ಲ ರೀ, ಕುಂದ್ರೋದು ಆಗಂಗೇ ಇಲ್ಲ. ಈಗ ಜಾಸ್ತಿ ಹೊತ್ತು ನಿಂತ್ಕೊಂಡು ಮಾಡೋದಕ್ಕಿಂತ ಈ ರೀತಿ ಗ್ಯಾಸ್ ಕಟ್ಟಿ ಮೇಲೆ ಕುಂತು ನೀಗುವಂಥ ಕೆಲಸ ರೀ. ಅಂದ್ರೆ ಪ್ರತಿಯೊಂದನ್ನು ಕೂಡ ಗ್ಯಾಸ್ ಕಟ್ಟಿ ಮೇಲೆ ಕುಂತು ಮಾಡೋಕ್ಕಾಗಂಗಿಲ್ಲ. ಈ ರೀತಿ ಫ್ರೈ ಮಾಡೋದಾಗಿರ್ಬೋದು, ಇನ್ನು ಯಾವುದೇ ರೀತಿ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನು ಗ್ಯಾಸ್ ಕಟ್ಟಿ ಮೇಲೆ ಕುಂತು ಜಾಸ್ತಿ ನೋಡಿದ್ದೀರ ನೀವು ಕೂಡ. ಏನು ಬರ್ಲೈತಿ ನಮ್ಮ ಚಿನ್ನು ನೋಡ್ರಿ, ABCD ಬರೀಲಾತನ್ರಿ ಫ್ರೆಂಡ್ಸ.
ನೋಡಿ ಫ್ರೆಂಡ್ಸ್, ಇವು ಎರಡು ನೋಡ್ಕೊಳ್ರಿ ಫ್ರೆಂಡ್ಸ್, ಇವು ಗೊತ್ತಾಗಲ್ರಿ ಸೌಂಡು.
ಹ್ಞೂ, ಸೀದಾ ಹಿಡಿ ನೋಡ ತೋರಿಸು.
ನೋಡಿ.
Letter.
Small capital.
Small letter,
Small.
Small letters.
Capital letter, small letter. ಹ್ಞೂ
Capital ಈ ಕಡೆ ಸ್ಮಾಲ್ ಈ ಕಡೆ.
ಹ್ಞೂ ಅಡುಗೆ ಮನೆಗೆ ಯಾಕೆ ಕೂತು ಬರ್ಲೈತಿ?
ಶಿವ.
ಯಾಕೆ ಯಾಕೆ ಕೂತ್ ಬರ್ಲತ್ತಿ?
ಏನೋ.
ಹಾಂ, ಅಡುಗೆ ಮನೆಗೆ ಯಾಕೆ ತಂದಿ?
ಇಲ್ಲ.
ಹಾಂ.
ಇಲ್ಲ.
ಗೊತ್ತಿಲ್ಲ.
ಇಲ್ಲ.
ನನ್ನ ಚಕ್ಲಿ ಆಯಿತು.
ಸರಿ, ಮಾಮಿ ಚಕ್ಲಿ ಆಯಿತು, ನಿನ್ನ ದಿನ ಬರೆಯೋದದ.
ನಿಂದು ಕನ್ನಡ ಅದ.
ನಂದು ಕರೆಯೋದ್ನೂ ಆಯಿತು.
ಸುಳ್ಳ, ಇವನು ಕರಿಬೇಕು ನಾ.
ಇಲ್ಲ, ಆಗ್ಯದ. ನಮ್ಮ ಚಿನ್ನ
ಸುಳ್ಳ ಇವನು.
ಇಲ್ಲಿ ಸಾಟೆ ತಿನ್ನೋದು.
ನೋಡ್ರಿ ಫ್ರೆಂಡ್ಸ, ಹೋಮ್ವರ್ಕ್ ಮಾಡಲಾಗಿದ್ದ. ಅದ್ರ ಸಂಬಂಧ ಇಲ್ಲೇ ಕಿಚನ್ದೊಳಗೆ ಕರ್ಕೊಂಬಂದು ನಮ್ಮದು ಚಕ್ಲಿ ಫಸ್ಟ್ ಆಗುತ್ತಾ, ನಿನ್ನ ಹೋಮ್ವರ್ಕ್ ಫಸ್ಟ್ ಆಗುತ್ತಂತೆ ಚಾಲೆಂಜ್ ಹಾಕಿ ಹೋಮ್ವರ್ಕ್ ಮಾಡ್ತಾ ಇದ್ದಾನ. ಅಕ್ಷರ ನೋಡಿ ಹೆಂಗೆ ಬರೀತಾನ ನೋಡಿ ಪಾಟಿ. ಏ, ಅದು ಯಾವುದು ಹೆಚ್ಚಾಗನ ಯಾವ್ದು ಕ್ಯಾಪಿಟಲ್ ಬರ್ದೆ, ಸ್ಮಾಲ್ ಬರ್ದೆ, ಯಾವ್ದು ಬರ್ದಿ? ಯಾವ?
ಕ್ಯಾಪಿಟಲ್ ಸ್ಮಾಲ್ ಲೆಟ್ರನೇ ಕ್ಯಾಪಿಟಲ್ ಲೆಟ್ರ್ ಯಾಕೆ ಬರ್ತದ?
ನಮ್ಮ ಕರ್ನಾಟಕದೊಳಗೆ, ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕದ ಭಾಗದೊಳಗೆ ನಾರಮಸಿ ಅಂದರೆ ಪಂಚಮಿ ಹಬ್ಬಕ್ಕೆ ಇಷ್ಟೆಲ್ಲ ಸ್ವೀಟ್ಸ್ ಆಗಿರ್ಬೋದು, ಚಕ್ಲಿ ಆಗಿರ್ಬೋದು, ಚೂಡ ಆಗಿರ್ಬೋದು, ಏನೇ ಮಾಡಲಿ ಸ್ಪೆಷಲ್ ಪಂಚಮಿ ಹಬ್ಬಕ್ಕೆ ಮಾಡ್ತೀವಿ ಫ್ರೆಂಡ್ಸ್. ಆದರೆ ಇಲ್ಲಿ ಮಹಾರಾಷ್ಟ್ರದೊಳಗೆ ಪಂಚಮಿ ಹಬ್ಬಕ್ಕೆ ಅಷ್ಟೇನೆ ಯಾರೂ ಮಾಡಂಗಿಲ್ಲ ರೀ. ಮಾಡಿದ್ರು ಕೂಡ ಅದು ಕರ್ನಾಟಕದವ್ರು ಇದ್ದವರೇ ಕೂಡ ಮಾಡ್ಕೊಂಡಿರ್ತಾರೆ. ಇಲ್ಲಿ ಮಹಾರಾಷ್ಟ್ರದೊಳಗಿನ ಜನ ಈ ಟೈಮ್ದಾಗನೇ, ದೀಪಾವಳಿ ಟೈಮ್ದಾಗನೇ ಮಾಡಿ ಒಬ್ರಿಗೊಬ್ರು ಟೇಸ್ಟ್ ಮಾಡ್ಲಿಕ್ಕಾಗಿರ್ಬೋದು, ತಾಟ್ ಕೊಡ್ಲಿಕ್ಕೆ ತಾಟನ್ನ ಬೇರೆದವ್ರಿಗೆ ಕೊಡ್ತಿರ್ತಾರೆ. ನಮಗೂ ಕೂಡ ತುಂಬಾ ತಾಟ್ಗಳು ಬಂದಿದ್ದು, ನಾವು ಕೂಡ ಬೇರೆಯವ್ರಿಗೆ ಕೊಟ್ಟಿದ್ದುಂಟು. ನಾನು ಕೂಡ ಇರಲಿಲ್ಲ, ಹಬ್ಬದೊಳಗಿದ್ದೆ, ಹಬ್ಬಕ್ಕೆ ಊರಿಗೆ ಹೋಗಿದ್ದೆ ರೀ ಫ್ರೆಂಡ್ಸ. ಆದರೆ ಇನ್ನೂ ಎರಡು ತಾಟ್ ಕೊಡೋವಿದ್ದು, ಎಲ್ಲ ಖಾಲಿಯಾಗಿದ್ದು. ಆದ್ರೆ ಇದ್ದರೂ ಕೂಡ ಭಾಳ ದಿನದ ಅದಾವತ್ತು ಕೊಟ್ಟರು ಕೂಡ ಯೂಸ್ ಆಗಂಗಿಲ್ಲ, ತಿನ್ನಂಗಿಲ್ಲ ಅಂದ್ಕೊಂಡು ಪ್ರೆಸ್ ಆಗಿ ಮಾಡಿದ್ರಾಯ್ತು ಅಂಥೇಳಿ ಇವತ್ತು ಮಧ್ಯಾಹ್ನ ಚಕ್ಲಿನ ಮಾಡ್ಕೊಂಡೇವು ನೋಡಿರಿ ಫ್ರೆಂಡ್ಸ. ನಿಮ್ಮ ಕಡೆ ಯಾವ ಟೈಮಲ್ಲಿ ದೀಪಾವಳಿಯಲ್ಲಿ ಮಾಡ್ತಿರೋ ಅಥವಾ ಈ ಬೆಂಗಳೂರು ಸೈಡ್ ಅದು ಆಲ್ಮೋಸ್ಟ್ ಅಲ್ಲಿ ಮತ್ತೆ ದೀಪಾವಳಿ ಕೂಡ ಮಾಡ್ತಾರೆ ಅನ್ನೋದನ್ನು ಕೇಳಿದ್ದೀನಿ ರೀ ಫ್ರೆಂಡ್ಸ್. ಆದರೆ ನಾನಂತೂ ನೋಡಿಲ್ಲ. ನಿಮ್ಮ ಕಡೆ ನೀವು ಬೆಂಗಳೂರವ್ರಾಗಿದ್ದರೆ, ಬೆಂಗಳೂರು ಸೈಡ್ನವ್ರಾಗಿದ್ದರೆ, ನೀವು ಮಾಡ್ತಾಯಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ನೀವು ಪಂಚಮಿ ಹಬ್ಬದಾಗ ಮಾಡ್ಕೋತೀರೋ ಅಥವಾ ಈ ದೀಪಾವಳಿ ಟೈಮ್ದಾಗ ಮಾಡ್ತೀರೋ ಅಂತ. ಯಾಕಂದ್ರೆ ಡೈಲಿ ಎಲ್ಲನೂ ಮಾಡಿ ಊಟ ಮಾಡ್ಬೋದ್ರಿ. ಆದರೆ ಈ ರೀತಿ ಏನಾರ ಸ್ಪೆಷಲ್ ಸ್ವೀಟ್ಸ್ ಆಗಿರ್ಬೋದು, ಚಕ್ಲಿ ಆಗಿರ್ಬೋದು, ಒಂದು ಹಬ್ಬಕ್ಕಂತಲೇ ನಮ್ಮ ಕಡೆ ಜಾಸ್ತಿ ಮಾಡೋದ್ರಿ ಫ್ರೆಂಡ್ಸ. ಈ ಹಬ್ಬದ ಸಲುವಾಗಿ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಮಾಡ್ಕೋತಾ ಇರ್ತೀವಿ ನೋಡಿರಿ. ಈ ರೀತಿ ಆಗ್ಯಾವ ಚಕ್ಲಿ, ತುಂಬಾ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬಂದವು, ಪಳ್ಪಳಾಗ್ಯಾವ ನೋಡಿರಿ ಫ್ರೆಂಡ್ಸ. ಇಲ್ಲಿ ಮಾತ್ರ ವಿಡಿಯೋ ಸ್ಕಿಪ್ಪೇ ಮಾಡಬೇಡ ಫ್ರೆಂಡ್ಸ್. ಇದರಲ್ಲಿ ಒಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಇವತ್ತು ಜೋಳ ಹಸನ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಜೋಳ ಹಸನ್ ಮಾಡುವಾಗ ಈ ಮರದ ಬಗ್ಗೆ ನಿಮಗೇನು ಗೊತ್ತಿದೆ, ಹಾಗೆ ನನಗೇನು ಗೊತ್ತಿದೆ ನಾನು ಶೇರ್ ಮಾಡ್ಕೋತೀನಿ ರೀ. ನಿಮ್ಗೆ ಗೊತ್ತಿರೋದನ್ನು ನೀವು ಕೂಡ ಕಮೆಂಟ್ ಮುಖಾಂತರ ಶೇರ್ ಮಾಡ್ಕೋಬೋದು. ನಮ್ಮ ಕಡೆ ಅಂದರೆ ನಮ್ಮ ತವ್ರ ಮನೆಯೊಳಗೆ ಎಣ್ಣೆ ಮರ ಅಂತ ಮಾಡ್ತಾರೆ ಫ್ರೆಂಡ್ಸ. ನನ್ನ ಗಂಡನ ಮನೆ ಕೂಡ ಮಾಡ್ತಿದ್ರು. ಆದರೆ ಈಗ ಸದ್ಯಕ್ಕೆ ಗೊತ್ತೇ ಇದೆ ನಮ್ಮದು 12 ತಿಂಗಳ ನೀರಾವರಿ ಕೆಲಸ ಆಗಿರೋದ್ರಿಂದ ಅತ್ತಿಗಳಿಗೆ ಟೈಮ್ ಸಿಗಂಗಿಲ್ಲ ರೀ, ಅದು ಮಾಡ್ಲಿಕ್ಕೆ ಮಾಡಿಲ್ಲ. ನಾವು ಸಣ್ಣವರಿದ್ದಾಗ ನಮ್ಮ ಅವ್ವ ಮತ್ತು ನಮ್ಮ ಆಯಿ ಕೂಡ ಮಾಡ್ತಿದ್ರು ಫ್ರೆಂಡ್ಸ್. ಅಂದರೆ ಕಾಟನ್ ಬಟ್ಟೆನ ಸುಟ್ಟು ಅದರಿಂದ ಬಂದಂಥ ಬೂದಿನ ತಗೊಂಡು ಹಾಗೆ ಗಾಣದ ಎಣ್ಣೆನ ತಂದು ಮರ ಏನಿರ್ತಾವಲ್ಲ ರೀ ಫ್ರೆಂಡ್ಸ, ಮರಕ್ಕೆ ಅದಕ್ಕೆ ಲೇಪನ ಮಾಡ್ತಿದ್ರು, ಅಂದರೆ ಅಪ್ಲೈ ಮಾಡ್ತಿದ್ರು. ಪೂರ್ಣ ಅದು ಕರಿಯಾಗಿ ಪೂರ್ತಿ ಹಸಿ ಇದ್ದಿದ್ದು ಹೋಗಿ ಒಣ ಆಗೋ ತನಕ ಅದನ್ನು ಒಂದು 5ರಿಂದ 6 ತಿಂಗಳು ಆರ್ಲಕ್ಕ ಬಿಡ್ತಿದ್ರು ಫ್ರೆಂಡ್ಸ. ಆದರೆ ಅದೇ ಮರನೇ ತೊಗೊಂಡು ಯೂಸ್ ಮಾಡ್ತಿದ್ರು ಡೈಲಿ. ಅಕ್ಕಿ ಆಗಿರ್ಬೋದು, ಜೋಳ, ಗೋಧಿ, ಈ ರೀತಿ ದವಸ ಧಾನ್ಯಗಳ ಕೇರ್ಲಕ್ಕ ಸ್ವಚ್ಛ ಮಾಡ್ಲಕ್ಕ ಯೂಸ್ ಮಾಡ್ಕೋತಿದ್ದಾರೆ ಫ್ರೆಂಡ್ಸ್. ಆದರೆ ಈಗ ಈ ರೀತಿ ಒಂದು ಪೇಂಟಿಂಗ್ ಮರ ಅಥವಾ ಪ್ಲಾಸ್ಟಿಕ್ ಮರ ಅಥವಾ ಸ್ಟೀಲಿನ ಮರ ಈಗ ಸಿಗ್ಲಕತ್ತವ್ರಿ. ಆದ್ರೆ ನಮ್ಮ ಹಿರಿಯರ ಪದ್ಧತಿಗಳು ಬರ್ತಾ ಬರ್ತಾ ಹೋಗ್ತಾ ಇವೆ. ನಮಗೆ ಕೂಡ ಈಗ ನಾವು ನೋಡಿದ್ರೆ ಸಣ್ಣವರಿದ್ದಾಗ, ಆದ್ರೆ ನಮ್ಗೆ ನಮ್ಮ ಮಕ್ಕಳಿಗೆ ನೋಡ್ಲಿಕ್ಕೆ ಅವಕಾಶ ಇಲ್ಲ ನೋಡಿರಿ ಫ್ರೆಂಡ್ಸ್. ಯಾಕಂದ್ರೆ ಈಗ ನಾವು ಮಾಡ್ತಾನೆ ಇಲ್ಲ, ನಮ್ಮ ಮಕ್ಕಳಿಗೆ ಎಲ್ಲಿ ಗೊತ್ತಾಗ್ತದೆ ಫ್ರೆಂಡ್ಸ. ಅದ್ರ ಸಲುವಾಗಿ ನಿಮ್ಗೆ ಯಾರಿಗಾದ್ರೂ ಈ ವಿಷಯ ಗೊತ್ತಿದ್ದರೆ, ಹಾಗೆ ನಿಮ್ಮ ಕಡೆನೂ ಎಣ್ಣೆ ಮರ ಮಾಡ್ತಾಯಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ನೋಡಿರಿ, ನಾನು 4 ಗಂಟೆಯಿಂದ ಮತ್ತೆ ಸ್ವಲ್ಪ ಜೋಳ ಹಸನು ಮಾಡ್ಕೊಳ್ಳೋದಿತ್ತು, ಹಿಟ್ಟು ಬೀಸ್ಕೊಳ್ಳೋದಿತ್ತು, ಅದ್ರ ಸಲುವಾಗಿ ಹಸನು ಮಾಡ್ಕೋತಾ ಇದ್ದೀರಿ ಫ್ರೆಂಡ್ಸ. ಈ ರೀತಿ ಮೊದಲು ಮೊದಲು ನನಗೂ ಕೂಡ ಈ ರೀತಿ ಕೇರ್ಲಕ್ಕ ಅಂತೀವಿ ನಾವು, ಕೇರ್ತೀವಿ ಅಂತೀವಿ, ಕೇರ್ಲಕ್ಕ ಬರ್ತಿರ್ಲಿಲ್ಲ ರೀ. ಈಗ ಪರವಾಗಿಲ್ಲ, ಕೇರ್ತಾ ಇದ್ದೀನಿ.
ಬನ್ನಿ ಫ್ರೆಂಡ್ಸ, ಟೈಮ್ ನೋಡ್ರಿ 4 ಗಂಟೆ ಆಗಿ 40 ನಿಮಿಷ ಆಗ್ಯದ. ನೋಡಿದ್ರಲ್ಲ, ಇಷ್ಟೊತ್ತನ ಕೆಲಸಗಳು ಬ್ಯುಸಿ ಇದ್ದು ಒಂದು ಸ್ವಲ್ಪ, ಅಂದ್ರೆ ಅಷ್ಟೇನು ಲೆಂತಿ ವಿಡಿಯೋ ಇಲ್ಲ ಫ್ರೆಂಡ್ಸ, ಸ್ವಲ್ಪನೇ ವಿಡಿಯೋ ಆಯಿತು. ಯಾಕಂದ್ರೆ ಜಾಸ್ತಿ ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ತೊಗೊಂಡು ಕಟ್ ಮಾಡಿಕೊಂಡು, ಹಾಗೆ ಮಧ್ಯಾಹ್ನ ಒಂದು ಸ್ವಲ್ಪ ಚಕ್ಲಿ ಅದು ಮಾಡಿ, ಮತ್ತು ಎಣ್ಣೆಗೆ ಒಂದು ಸ್ವಲ್ಪ ಜೋಳ ಹಸಿರು ಮಾಡೋದಾಗಿರ್ಬೋದು, ಹಾಗೆ ಹಿಟ್ಟು ಬೀಸೋದಾಗಿರ್ಬೋದು, ಅದೆಲ್ಲ ಮುಗಿಸ್ಕೊಂಡು ಬಾಂಡೆ ಕಸ ಅದು ಮಾಡ್ಕೊಂಡಿರಿ. ಅಷ್ಟರೊಳಗೆ ಟೈಮ್ 4:40 ನಿಮಿಷ ಆಯಿತು. ಒಂದು ಸ್ವಲ್ಪ ಚಹಾ ಕುಡಿಬೇಕು ಅನ್ನಿಸ್ತು, ಅದ್ರ ಸಲುವಾಗಿ ಚಹಾನ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ರೆಸಿಪಿ ನಿಮ್ಗೆ ಯಾವ ರೀತಿ ಅನ್ನಿಸ್ತು, ಹಾಗೆ ನೀವು ಕೂಡ ಈ ರೀತಿ ಮಾಡ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಇಲ್ಲಾಂದರೆ ಈ ರೀತಿ ಹೊಸ ರೆಸಿಪಿನ ಟ್ರೈ ಮಾಡೋದ್ರಿಂದ ತಪ್ಪೇನಿಲ್ಲ ನೋಡ್ರಿ. ಯಾಕಂದ್ರೆ ಪದೇ ಪದೇ ಅಂದ್ರೆ ದಿನ ದಿನ ಒಂದೇ ರೀತಿ ತಿಂದು ಬೇಜಾರಾದರೆ ಈ ರೀತಿ ಹೊಸದು ಮನೆಯಲ್ಲಿರೋ ವೆಜಿಟೇಬಲ್ಸ್ನ ಅಥವಾ ಕಾಯಿಪಲ್ಯನ ಯೂಸ್ ಮಾಡಿಕೊಂಡು ನಾವು ಹೊಸ ರೀತಿ ರೈಸ್ನ ಮಾಡ್ಕೊಂಡಿದ್ದೆ ಇವತ್ತು. ಅದು ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ ರೀ. ಮುಂದೆ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಟೈಮ್ 5 ಗಂಟೆ ಆಯಿತು. ಮತ್ತು ಸಂಜೆ ರೂಟೀನ್ ಸ್ಟಾರ್ಟ್ ಆಗ್ತದೆ. ಸಂಜೆ ರೂಟೀನ ವಿಡಿಯೋ ಮಾಡೋಷ್ಟು ಪೇಷನ್ಸ್ ನನ್ನ ಕಡೆ ಇಲ್ಲರಿ, ಯಾಕಂದ್ರ ಸಲುವಾಗಿ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋನ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ಕೊನೆವರೆಗೆ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಇನ್ನೊಂದು ರೆಸಿಪಿ ಜೊತೆ, ಇನ್ನೊಂದು ಹೊಸ ರೀತಿ ವಿಡಿಯೋ ಜೊತೆ ನಿಮ್ಮ ವ್ಲಾಗ್ನ ಶೇರ್ ಮಾಡ್ಕೋತೀನಿ. ಧನ್ಯವಾದಗಳು ಫ್ರೆಂಡ್ಸ್.